ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಭಾನುವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊರಗೆ ಹೋಗಬೇಕಾಗಿತ್ತು, ಸೊ ಹಾಗಾಗಿ ರೆಡಿಯಾಗಿ ಹೊರಟೆ. ಇನ್ನು ಬೆಳಗಿನ ತಿಂಡಿಗೋಸ್ಕರ ಅಂತ ಹೋಟೆಲ್ ಸ್ಟೈಲ್ನಲ್ಲಿ ಇಡ್ಲಿ ಸಾಂಬಾರನ್ನ ಮಾಡಿದ್ದೆ. ನಿಜವಾಗ್ಲೂ ಸಾಂಬಾರು ಮಾತ್ರ ಸಖತ್ತಾಗಿ ಬಂದಿತ್ತು, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇತ್ತು. One of my favourite idli sambar ಅಂದರೆ ಸಖತ್ ಇಷ್ಟ ನನಗೆ. ಫ್ರೆಶ್ಶಾಗಿ ಮಸಾಲಾನ ರುಬ್ಕೊಂಡು ಮಾಡಿರುವಂಥ ಸಾಂಬಾರಿದು ಸಖತ್ತಾಗಿರುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಒಂದು ಸಿಂಪಲ್ ಆಗಿರುವಂಥ ಬಾರ್ಡರ್ ರಂಗೋಲಿನ ನೋಡ್ಕೊಂಡು ಬನ್ನಿ. ಇವತ್ತಿನ ಬಾರ್ಡರ್ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಂಡೇ ಅಲ್ವಾ, ತುಂಬ ಸಿಂಪಲ್ಲಾಗೇ ರಂಗೋಲಿನ ಹಾಕಿದ್ದೆ. ಸ್ವಲ್ಪ ಹೊರಗೆ ಹೋಗಬೇಕಾಗಿತ್ತು, ಸೊ ಹಾಗಾಗಿ ರೆಡಿ ಆಗ್ತಾ ಇದ್ದೀನಿ. ತುಂಬ ಜನ ಕೇಳ್ತಿರ್ತೀರಾ ನಿಮ್ಮ Skin Care Routine ತೋರಿಸಿ, ಹಾಗೆ ನೀವು ಯಾವ್ಯಾವ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತೀರಾ ಹೇಳಿ ಅಂತ. ಫೇಸ್ ತೋರಿಸಿಲ್ಲ ಅಂದರೆ ರಿಸಲ್ಟ್ ಹೆಂಗೆ ತೋರಿಸೋದು ಅಂತ ನಾನು ಸುಮ್ಮನೆ ಇದ್ದೆ. ಆದರೂ ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಫೇಸ್ ವಾಶ್ ಮಾಡ್ಕೊಂಬಂದು ಮಾಯ್ಶ್ಚರೈಸರ್ನ ಹಚ್ಚಿದ್ದೀನಿ. ಹಾಗೆ ನಾನು ಅಪರೂಪಕ್ಕೆ ಹೊರಗೆ ಹೋಗೋದ್ರಿಂದ ಸ್ವಲ್ಪ ಹೊತ್ತಿಗೆ ನನ್ನ ಸ್ಕಿನ್ ಬೇಗ ಡ್ಯಾಮೇಜ್ ಆಗಿಬಿಡುತ್ತೆ. ತುಂಬ ಸೆನ್ಸಿಟಿವ್ ಸ್ಕಿನ್ ನಂದು, ಹಾಗಾಗಿ ಸನ್ಸ್ಕ್ರೀನ್ನ ಬಳಸಲೇಬೇಕು. mamaearth ಅವರ ವಿಟಮಿನ್ ಸಿ ಡೈಲಿ ಗ್ಲೋ ಸನ್ಸ್ಕ್ರೀನ್ನ ಬಳಸ್ತಾ ಇದ್ದೀನಿ. ನಿಮ್ಮ ಸನ್ಸ್ಕ್ರೀನ್ ಸ್ವಲ್ಪ ಹೆವಿ ಅನಿಸಿ ಮತ್ತು ಗ್ರೀಸಿ ಗ್ರೀಸಿ ಅನಿಸ್ತಾ ಇದ್ರೆ, ಇಲ್ಲ ನಿಮ್ಮ ಸನ್ಸ್ಕ್ರೀನ್ ಹಾಕಿದ ಮೇಲೆ ವೈಟ್ ಕಾಸ್ಟ್ ಕೂತ್ಕೊಳ್ಳೋದು ಈ ಥರ ಎಲ್ಲ ಆಗ್ತಾ ಇದ್ರೆ ಬೇಜಾರು ಮಾಡ್ಕೊಳ್ಳೋ ಅಗತ್ಯನೇ ಇಲ್ಲ. mamaearth ಅವರ vitamin C daily glow sunscreen ಇದು ನಿಮ್ಮೆಲ್ಲ ಪ್ರಾಬ್ಲಮ್ಸ್ಗಳನ್ನು ಕೂಡ ಸಾಲ್ವ್ ಮಾಡುತ್ತೆ. ನಿಮ್ಮ ಚರ್ಮನ ಸನ್ ಡ್ಯಾಮೇಜಿಂದ ಪ್ರೊಟೆಕ್ಟ್ ಮಾಡುತ್ತೆ, ಹಾಗೆ ಗ್ಲೋ ಕೂಡ ಮಾಡುತ್ತೆ. ಹಾಗೆ ಇದು ಹೆಂಗಿರುತ್ತೆ ಅಂದರೆ ಸೂಪರ್ ಲೈಟಾಗಿರುತ್ತೆ, ನಮ್ಮ ಸ್ಕಿನ್ ಮೇಲೆ ತುಂಬ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗೆ ಇದು ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡಿ ಗ್ಲೋ ಕೂಡ ಮಾಡುತ್ತೆ. ನಾನ್ ಗ್ರೀಸಿ, ವೈಟ್ ಕಾಸ್ಟ್ ಕೂಡ ಆಗೋದಿಲ್ಲ.
ವಿಟಮಿನ್ ಸಿ ಮತ್ತು ಟರ್ಮರಿಕ್ ಇರೋದ್ರಿಂದ ಸನ್ಬರ್ನ್ ಏನಾದರೂ ಆಗಿದ್ದರೆ ಅದನ್ನು ಕೂಡ ಹೀಲ್ ಮಾಡುತ್ತೆ. ಇದರಲ್ಲಿ SPF 50 and PA++++ ಇದೆ. Toxin free, made safe certified ಕೂಡ ಆಗಿರುತ್ತೆ. ಈ ಸನ್ಸ್ಕ್ರೀನ್ ನಿಮ್ಮ ಚರ್ಮಕ್ಕೆ ಸೂರ್ಯನ ಕಿರಣಗಳಿಂದ ಪ್ರೊಟೆಕ್ಷನ್ ಕೊಡುತ್ತೆ. ಹಾಗೆ ಯಾವುದೇ ಥರ ವೈಟ್ ಕಾಸ್ಟ್ ಇರೋದಿಲ್ಲ. ಮಾಮಾಅರ್ತ್ ಅವರು ನಿಮ್ಮ ಫೀಡ್ಬ್ಯಾಕ್ನ ತೊಗೊಂಡು ಅವರ ಪ್ರಾಡಕ್ಟಲ್ಲಿ ಏನಾದ್ರೂ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಅದನ್ನು ಕೂಡ ಮಾಡ್ಕೋತಾರೆ. ಅಷ್ಟೇ ಅಲ್ಲದೆ ಮೊದಲೆಲ್ಲ ಮಾಮಾಅರ್ತ್ ಪ್ರಾಡಕ್ಟ್ಗಳು ಅಮೆಝಾನ್, ನೈಕಾ, ಫ್ಲಿಪ್ಕಾರ್ಟಲ್ಲಿ ಮಾತ್ರ ಸಿಗ್ತಾ ಇತ್ತು. ಇವಾಗ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇದೆ. ನೀವೇನಾದ್ರೂ ಮಾಮಾಅರ್ತ್ ಪ್ರಾಡಕ್ಟ್ನ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲಿ ಏನಾದರೂ ನೋಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕೂಪನ್ ಕೋಡ್ POOJA2025 ಅಂತ ಯೂಸ್ ಮಾಡಿದ್ರೆ ಅವರ ವೆಬ್ಸೈಟ್ ಮತ್ತು ಆ್ಯಪಲ್ಲಿ 20% ಡಿಸ್ಕೌಂಟ್ ನಿಮಗೆ ಸಿಗುತ್ತೆ. ಹಾಗೆ ಮಾಮಾಅರ್ತ್ ಪ್ರಾಡಕ್ಟ್ಗಳು ಅಮೆಝಾನ್, ಫ್ಲಿಪ್ಕಾರ್ಟ್, ನೈಕಾ, purplle ಹಾಗೆ ನಿಮ್ಮ ನಿಯರ್ ಬೈ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇದೆ. ಒಮ್ಮೆ ಚೆಕ್ ಮಾಡಿ ನೋಡಿ. ಹಾಗೆ ಅದನ್ನು ಹಚ್ಚಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದ್ರ ಮೇಲೆ BB ಕ್ರೀಮ್ನ ಹಚ್ಕೊಂಡಿದ್ದೀನಿ. ಹಾಗೆಯೇ ಕಂಪ್ಲೀಟಾಗಿ ರೆಡಿ ಆಯಿತು. ನನಗಂತೂ ಹೊರಗಡೆ ಹೋಗಬೇಕು ಅಂದರೆ ಕಾಜಲ್ ಇರಲೇಬೇಕು. ನನ್ನ ಫೇವ್ರೆಟ್ ಕಾಸ್ಮೆಟಿಕ್ ಅಂದರೆ ಅದು ಕಾಜಲೇನೆ. ಹಾಗೆಯೇ ಒಂದು ಪುಟ್ಟದಾಗಿರೋವಂಥ ಬೊಟ್ಟಿಟ್ಕೊಂಡು ನಂದು ಮೇಕಪ್ ಇಷ್ಟೇ ಸಿಂಪ್ಲಾಗಿ ಒಂದು ಲಿಪ್ ಬಾಮ್ ಹಚ್ಕೋತೀನಿ ಅಷ್ಟೇ. ಇಲ್ಲಾಂದರೆ ಲೈಟಾಗಿರುವಂಥ ಲಿಪ್ಸ್ಟಿಕ್, ನಾನು ತುಂಬ ಕಡಿಮೆ ಲಿಪ್ಸ್ಟಿಕ್ನ ಹಾಕೋದು. ಸೊ ಹಾಗಾಗಿ ಅದೊಂದು ಲೈಟಾಗಿರುವಂಥ ಲಿಪ್ಸ್ಟಿಕ್ನ ಹಾಕಿ ರೆಡಿಯಾಗಿ ಹೊರಟೆ. ಬೆಳಗ್ಗೆ ಏನು ಇಡ್ಲಿ ಸಾಂಬಾರು ಮಾಡ್ಕೊಂಡಿದ್ದೆ, ಮಿನಿ ಇಡ್ಲಿ ಮಾಡ್ಕೊಂಡಿದ್ದೆ. ಸೊ ಅದನ್ನೇನೆ ಇವತ್ತು ಒಂದು ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಹೊರಗಡೆಗೆ ಹೋದಾಗ ತಿನ್ನೋದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಆದರೆ ನನಗೆ ಹೊರಗಡೆ ತಿಂಡಿಗಿಂತ ಇಡ್ಲಿ ಸಾಂಬಾರು ಅಂದರೆ ಸಖತ್ ಇಷ್ಟ. ಹೊರಗಡೆಗೆ ಹೋದಾಗಲೂ ಕೂಡ ಇಡ್ಲಿ ಸಾಂಬಾರನ್ನೇ ತಿಂತೀನಿ ನಾನು. ಅದರಲ್ಲೂ ಕೂಡ ಡಿಪ್ ಮಾಡಿರಬೇಕು ಇಡ್ಲಿನ ಸಾಂಬಾರಲ್ಲಿ, ಆ ಥರ. ಸೊ ಇವತ್ತು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೆ ಅಲ್ವಾ, ಸೊ ಹೊರಗಡೆಯಿಂದ ಯಾಕೆ ತಿನ್ನೋದು ಅಂತ ಈ ಥರ ಬಾಕ್ಸ್ನಲ್ಲಿ ಹಾಕಿ ಕ್ಯಾರಿ ಮಾಡ್ಕೋತೀನಿ. ಹಾಗೆ ಇವತ್ತು ಈ ಬ್ಯಾಗ್ನ ತೊಗೊತಾ ಇದ್ದೀನಿ. ಈ ಬ್ಯಾಗ್ ಲಿಂಕ್ ಸಹ ತುಂಬ ಜನ ಕೇಳ್ತಾ ಇರ್ತೀರಾ. ಇದು ನನ್ನ ಬ್ಯಾಗ್ಗಳಲ್ಲಿ ಒನ್ ಆಫ್ my favourite. ಏಕೆಂದರೆ ಎಷ್ಟೇ ಹೆವಿ ಆಗಿರುವಂಥ ಬಾಕ್ಸಸ್ ಆಗಿರ್ಬೋದು ಮತ್ತು ಯಾವುದೇ ಥರ ಹೆವಿ ಆಗಿರುವಂಥ ಐಟಮ್ ಹಾಕಿದ್ರೂ ಕೂಡ ಎಷ್ಟು ಚೆನ್ನಾಗಿ ತಡೆಯುತ್ತೆ ಅಂದರೆ ಒಂದು ಸ್ವಲ್ಪನೂ ಕೂಡ ಕಿತ್ತೋಗೋದಿಲ್ಲ. ಬಟ್ಟೆ ಬ್ಯಾಗ್ ಥರ ಇರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಈ ನಾರ್ಮಲ್ ಹ್ಯಾಂಡ್ ಬ್ಯಾಗ್ಗಳಾದರೆ ಸುಮ್ಮನೆ ಶೋಗೆ ಇಟ್ಕೊಬೋದಷ್ಟೇ, ಬಟ್ ಹೆವಿ ಏನೂ ಕ್ಯಾರಿ ಮಾಡೋದಕ್ಕಾಗೋದಿಲ್ಲ. ಬಟ್ ಈ ಥರದ ಬ್ಯಾಗ್ಗಳು ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಇದನ್ನೇ ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ವಾಟರ್ ಬಾಟಲ್, ನಂದು ಲಂಚ್ ಬಾಕ್ಸ್ ಮತ್ತು ಪರ್ಸ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು. ಹಾಗೆ ಒಂದು ಎಕ್ಸ್ಟ್ರಾ ಬ್ಯಾಗ್ನ ತೊಗೊಂಡಿರ್ತೀನಿ, ಏನಾದ್ರೂ ಬರ್ತಾ ತೊಗೊಂಡು ಬರಬೇಕು ಅಂದರೆ ಬ್ಯಾಗ್ ಬೇಕಾಗತ್ತೆ ಅಂತ. ಹಾಗೆಯೇ ಪವರ್ ಬ್ಯಾಂಕ್ ಏನೂ ಬೇಕಾಗಿರಲಿಲ್ಲ. ಎರಡು ಫೋನ್ ಕ್ಯಾರಿ ಮಾಡೋದ್ರಿಂದ ಒಂದು ಫೋನ್ ಅಂತೂ ಯಾವಾಗ್ಲೂ ಫುಲ್ ಚಾರ್ಜ್ ಇರುತ್ತೆ, ಇನ್ನೊಂದು ಶೂಟಿಂಗ್ ಗೀಟಿಂಗ್ ಏನಾದರೂ ಮಾಡ್ಕೊಳಕ್ಕೆ ಬೇಕಾಗತ್ತೆ ಅಂತ ರೆಡಿಯಾಗಿ ಹೊರಟೆ. ಹಾಗೆಯೇ ಮುಗಿಸ್ಕೊಂಡು ಕೂಡ ಕೆಲಸ ಎಲ್ಲ ಆರಾಮಾಗಿ ಮುಗೀತು. ಸಂಡೇ ಆದರೆ ಯಾವ ಶಾಪ್ಗಳು ಕೂಡ ಓಪನ್ ಇರೋದಿಲ್ಲ. ಜಸ್ಟ್ ನಾವು ಮಲ್ಲೇಶ್ವರಂ ಇಲ್ಲಾಂದರೆ ಚರ್ಚ್ ಸ್ಟ್ರೀಟ್ ಈ ಕಡೆ ಹೋದಾಗ ಮತ್ತು ಜಯನಗರ ಇಲ್ಲಿ ಮಾತ್ರ ಓಪನ್ ಇರುತ್ತೆ. ಈ ನಾರ್ಮಲ್ ಅಂಗಡಿಗಳಂತೂ ಓಪನ್ನೇ ಇರೋದಿಲ್ಲ. ಹಾಗೆ ಸ್ವಲ್ಪ ಶಾಪಿಂಗ್ ಕೂಡ ಆಯಿತು ಪುಟ್ಟದಾಗಿ ಮನೆಗೆ, ಅದನ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಹಾಗೆ ಇದು ಬೆಳಗ್ಗೆ ಶೂಟ್ ಮಾಡ್ಕೊಂಡಿರುವಂಥದ್ದು, ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅದು ಇದು ಬೆಳಗಿನ ತಿಂಡಿಗೋಸ್ಕರ ಅಂತ ಹೇಳಿದೆ ಅಲ್ವಾ. ಬಟನ್ ಇಡ್ಲಿ ಮತ್ತು ನಾರ್ಮಲ್ ಇಡ್ಲಿ ಮಾಡ್ಕೊಂಡಿದ್ದೆ ಹೋಟೆಲ್ ಸ್ಟೈಲ್ನಲ್ಲಿ. ಅದಕ್ಕೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಯೂಶಲ್ ಆಗಿ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು ಬೇಕು ಅಂತಂದರೆ ಅದಕ್ಕೆ ಈ ಥರ ಸಣ್ಣ ಈರುಳ್ಳಿ, ಅಂದರೆ ಸಾಂಬಾರು ಈರುಳ್ಳಿ ಅಂತಾರಲ್ವ, ಅದು ಬೇಕಾಗುತ್ತೆ. ಹಾಗೆ ಟೊಮ್ಯಾಟೊ ಮತ್ತು ನುಗ್ಗೆಕಾಯಿ ಇದಂತೂ ಬೇಕೇ ಬೇಕು ಹೋಟೆಲ್ ಸ್ಟೈಲ್ ಸಾಂಬಾರಿಗೆ. ಇನ್ನು ಇಡ್ಲಿ ಸಾಂಬಾರು ಮಾಡ್ಕೋತೀವಿ ಅಂತಂದರೆ ತರಕಾರಿ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಮೇಯ್ನಾಗಿ ಇನ್ನೊಂದು ಐಟಮ್ ಬೇಕು ಅಂತ ಹೇಳ್ತಾರೆ, ಸಿಹಿ ಕುಂಬಳಕಾಯಿ. ಅದಿಲ್ಲದೆ ಇದ್ದರೂ ಪರವಾಗಿಲ್ಲ, ಈ ಸಣ್ಣ ಈರುಳ್ಳಿ ಮತ್ತು ನುಗ್ಗೆಕಾಯಿ ಅಂತೂ ಬೇಕೇ ಬೇಕು. ನುಗ್ಗೆಕಾಯಿನೂ ಕೂಡ ಸ್ಕಿಪ್ ಮಾಡ್ಕೋಬೋದು, ಸಣ್ಣ ಈರುಳ್ಳಿ ಅಂತೂ ಬೇಕೇ ಬೇಕಾಗತ್ತೆ. ಅದಕ್ಕೋಸ್ಕರ ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ, ಅದು ಸಹ ಬಂದಿತ್ತು. ಇವಾಗ ಇಡ್ಲಿ ಹಿಟ್ಟನ್ನು ಚೆಕ್ ಮಾಡ್ಕೋತಾ ಇದ್ದೆ. ನೆನ್ನೆ ನೈಟ್ ಲೇಟಾಗೇ ರುಬ್ಬಿಟ್ಟಿದ್ದೆ, ನೀಟಾಗಿ ಫರ್ಮೆಂಟೇಷನ್ ಆಗಿತ್ತು. ಹೆಂಗಿದ್ರೂ ಇವತ್ತು ಬ್ರಂಚ್ ಥರ ಮಾಡ್ಕೊಳ್ಳೋದಲ್ವ, ಸಂಡೇ ಲೇಟಾಗೇ ಎದ್ದೇಳೋದು, ಅದಕ್ಕೋಸ್ಕರ ಲೇಟಾಗೇ ರುಬ್ಬಿಟ್ಟಿದ್ದೆ. ಹಾಗೆ ತಟ್ಟೆನೂ ಕೂಡ ಇಟ್ಟಿರ್ತೀನಿ ಕೆಳಗಡೆ, ಇನ್ ಕೇಸ್ ಏನಾದ್ರೂ ಹಿಟ್ಟು ಹುಕ್ ಬಂದು ಸುರಿದೋಗಿದ್ರೆ ಅದು ಪ್ಲೇಟಲ್ಲಿರಲಿ, ಬೇಕಾದರೆ ತೆಗೆದು ಹಾಕ್ಕೋಬೋದು ಅಂತ. ಹಾಗೆ ಇನ್ನೊಂದು ಸೈಡಲ್ಲಿ ಬೇಳೆನೂ ಕೂಡ ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. 3 ಥರ ಬೇಳೆನಾದರೂ ಹಾಕ್ಕೋಬೋದು, ಇಲ್ಲ ಒಂದು ಥರ ಎರಡು ಥರ ಸಹ ಸೇರಿಸ್ಕೊಬೋದು. ನಾನಿಲ್ಲಿ ಬರೀ ತೊಗರಿ ಬೇಳೆನ ಹಾಕಿ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಇದಕ್ಕೆ ನಾರ್ಮಲ್ ಮಸೂರ್ ದಾಲ್ ಮತ್ತು ಹೆಸರು ಬೇಳೆ ಬರುತ್ತಲ್ವ, ಅದನ್ನು ಸಹ ಹಾಕ್ಕೋಬೋದು. ಇವಾಗ ಇದನ್ನು ಒಂದೆರಡರಿಂದ 3 ಸಾರಿ ವಾಶ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕೂಗೋದಕ್ಕೆ ಇಟ್ಕೋತೀನಿ. ನುಗ್ಗೆಕಾಯಿನ ಸ್ವಲ್ಪ ಬೇಳೆ ಬೆಂದಾದ್ಮೇಲೆ ಸೇರಿಸ್ಕೋತೀನಿ. ಇವಾಗಲೇ ಹಾಕ್ಕೊಂಡ್ಬಿಡ್ತು ಅಂತಂದರೆ ಬೇಗ ಅದು ಬೆಂದೋಗಿ ಎಲ್ಲ ಚೂರು ಚೂರಾಗ್ಬಿಡುತ್ತೆ, ಹಾಗಾಗಿ ಕೊನೆಯಲ್ಲಿ ಹಾಕ್ಕೊಳ್ಳೋದು. ಇವಾಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋದು. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆನ ಹಾಕಿ ಬೇಯಿಸ್ಕೋಬೋದು, ಇಲ್ಲಾಂದರೆ ಬರೀ ಪ್ಲೇನ್ ವಾಟರ್ ಮತ್ತು ಬೇಳೆನ ಹಾಕಿ ಸಹ ಬೇಯಿಸ್ಕೋಬೋದು. ಇವಾಗ ಬೇಯೋದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಸಣ್ಣ ಈರುಳ್ಳಿನ ಹಾಕೋತಾ ಇದ್ದೀನಿ. ಈ ಥರ ಸಣ್ಣ ಈರುಳ್ಳಿ ಬಿಡಿಸೋದು ತುಂಬ ಈಸಿ. ನನಗೆ ಯೂಶ್ವಲ್ ಆಗಿ ಸಣ್ಣ ಈರುಳ್ಳಿ ಬಿಡಿಸೋದು ಬಹಳ ಅಂದರೆ ಬಹಳ ಕಷ್ಟ, ಗೊತ್ತಾಗ್ತಾನೆ ಇರಲಿಲ್ಲ. ಎಷ್ಟು ಟೈಮ್ ತೊಗೊಳ್ಳೋದು ಅಂದರೆ ಪುಟ್ ಪುಟ್ಟ ಈರುಳ್ಳಿ ಎಷ್ಟು ಅಂತ ಸಿಪ್ಪೆ ತೆಗೆಯೋದು ಅಂತ ತರಿಸ್ತಾನೆ ಇರಲಿಲ್ಲ. ಈ ನಡುವೆ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ತುಂಬ ಈಸಿ ಅಂತ ಅನಿಸುತ್ತೆ. ಈ ಥರ ನೀರಿನಲ್ಲಿ ಈ ಸಣ್ಣ ಈರುಳ್ಳಿನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದಾದ ನಂತರ ಈಸಿಯಾಗಿ ಸಿಪ್ಪೆನ ತೆಗಿಬೋದು, ಈಸಿಯಾಗಿ ಬಂದ್ಬಿಡುತ್ತೆ ಕೂಡ. ನೀವೇನಾದ್ರೂ ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರನ್ನು ಹಾಕಿದ್ರೆ ಇನ್ನೂ ಬೇಗ ತೆಗಿಬೋದು. ಅದಕ್ಕೋಸ್ಕರ ನೀರಿನಲ್ಲಿ ನೆನೆಸಿಟ್ಟು ಅದಾದ ನಂತರ ಸಿಪ್ಪೆನ ತೆಕ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಥರ ಸಾಂಬಾರು ಮಾಡಿ, ಸಾಂಬಾರು ಈರುಳ್ಳಿ ಸಣ್ಣ ಈರುಳ್ಳಿ ಹಾಕ್ಕೊಂಡ್ರೆ ಬಹಳ ರುಚಿಯಾಗಿ ಬರುತ್ತೆ. ಅದರಲ್ಲೂ ಬೇಳೆ ಸಾಂಬಾರ್ಗಂತೂ ಎಕ್ಸ್ಟ್ರಾ ಟೇಸ್ಟೇ ಕೊಟ್ಬಿಡುತ್ತೆ ಈ ಸಣ್ಣ ಈರುಳ್ಳಿ ಅಂತೂ. ಆದರೆ ಒಂದು ಬೇಜಾರು ಏನು ಅಂತಂದರೆ ಸಿಪ್ಪೆ ತೆಗೆಯೋದು ಬಹಳ ಕಷ್ಟ ಅಂತ, ಸ್ವಲ್ಪ ಜಾಸ್ತಿ ಟೈಮೇ ತೊಗೊಂಡ್ಬಿಡುತ್ತೆ ತೆಗಿಯೋದಕ್ಕೆ. ಸೊ ಹಾಗಾಗಿ ನಿಧಾನವಾಗಿಯೇ ತೆಗಿತಾ ಇದ್ದೀನಿ. ಹಾಗೆ ಇದಕ್ಕೆ ಟೊಮೆಟೊ, ಆದಷ್ಟು ಹಣ್ಣಾಗಿರುವಂಥ ಟೊಮೆಟೊನ ಬಳಸ್ಕೊಂಡ್ರೆ ಬಹಳ ಚೆನ್ನಾಗಿ ಬರುತ್ತೆ ಇದು. ಇನ್ನು ನುಗ್ಗೆಕಾಯಿ, 2 ನುಗ್ಗೆಕಾಯಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಸಹ ಸಿಪ್ಪೆ ತೆಗೆಯೋದು ಬಹಳ ಸುಲಭ. ಈ ಥರ ಏನು ಟ್ರಯಾಂಗಲ್ ಶೇಪಲ್ಲಿರುತ್ತೆ ಆಲ್ಮೋಸ್ಟ್ ನುಗ್ಗೆಕಾಯಿ ಎಲ್ಲ, ಒಂದೊಂದು ಸೈಡಲ್ಲಿ ಒಂದೊಂದು ಸತಿ ಕಟ್ ಮಾಡಿಕೊಂಡು ಈ ಥರ ಸಿಪ್ಪೆನ ಈಸಿಯಾಗಿ ತೆಗಿಬೋದು. ಕೆಲವ್ರಿಗೆ ಸಿಪ್ಪೆ ತೆಗೆದ್ರೆ ಇಷ್ಟ ಆಗೋದಿಲ್ಲ, ಬಲ್ತೋಗಿರುತ್ತಲ್ವ, ತುಂಬ ಜಾಸ್ತಿ ಅನಿಸ್ತಿರತ್ತೆ. ಹಾಗಾಗಿ ಲೈಟಾಗಿ ಈ ಥರ ಸಿಪ್ಪೆ ತೆಗಿತೀನಿ. ನೋಡ್ತಿದ್ದೀರಲ್ವ ಯಾವ ಥರ ತೆಗಿತಾ ಇದ್ದೀನಿ ಅಂತ. ಒಂದು ಸತಿ ಕಟ್ ಮಾಡಿ ಒಂದು ಸತಿ ಈ ಥರ ಎಳೆಯೋದಷ್ಟೇ, ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ನಿಮಗೆ ಸಿಪ್ಪೆ ತೆಗೆಯೋದು ಇಷ್ಟ ಇಲ್ಲ ಅಂದರೆ ಹಾಗೆಯೇ ಕಟ್ ಮಾಡ್ಕೊಂಡು ಹಾಕ್ಕೋಬೋದು.
ಆದಷ್ಟು ಫ್ರೆಶ್ ಆಗಿಯೇ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಡ್ರೈ ಡ್ರೈ ಅನಿಸ್ತಿರುತ್ತೆ. ಹಾಗಾಗಿ ಫ್ರೆಶ್ ಆಗಿಯೇ ತರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಹುಳಿ ಟೊಮ್ಯಾಟೊ ದಪ್ಪ ಸೈಜಲ್ಲಿರುವಂಥ ತೊಗೊಂಡಿದ್ದೀನಿ, ಹಣ್ಣಾಗಿರುವಂಥದ್ದು, ಬೇಗ ಕೂಡ ಫ್ರೈ ಆಗುತ್ತೆ ಅಂತ. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ನುಗ್ಗೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟನ್ನು ಹಾಕ್ಕೋಬೋದು. ಹಾಕಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇನ್ನೊಂದು ವಿಷಲಷ್ಟು ಕೂಗಿಸ್ಕೊಂಡ್ಬಿಟ್ಟೆ. ಅದು ಸ್ವಲ್ಪ ಮ್ಯಾಶ್ ಆಗೋ ಥರನೇ ಆಗ್ಬಿಟ್ಟಿತ್ತು. ಜಸ್ಟ್ ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೆ ಸಾಕಾಗಿರೋದು. ಇನ್ನು ಇದಕ್ಕೆ ಅಂದರೆ ಈ ಇಡ್ಲಿ ಸಾಂಬಾರಿಗೆ ಉಪ್ಪು, ಹುಳಿ, ಖಾರ, ಸಿಹಿ ಇದೆಲ್ಲವೂ ಕೂಡ ಜಾಸ್ತಿನೇ ಇರಬೇಕು. ಹಾಗಾಗಿ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ, ಅದರಲ್ಲೂ ಕೂಡ ಹುಳಿ ಇರುತ್ತೆ, ಆದರೂ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು. ಹುಣಸೆ ಹಣ್ಣನ್ನು ಯಾವುದೇ ಸಾಂಬಾರ್ಗೆ ಹಾಕ್ಕೊಂಡ್ರೂ ಕೂಡ ಬಹಳ ರುಚಿಯಾಗಿ ಬರುತ್ತೆ. ಇನ್ನು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಈ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊಬ್ಬರಿ ತುರಿ ಸಹ ಬೇಕಾಗುತ್ತೆ. ಕೊಬ್ಬರಿ ತುರಿನಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ಸಹ ಸೇರಿಸ್ಕೋಬೋದು. ಕೊಬ್ಬರಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಬೇರೆ ಲೆವೆಲಲ್ಲಿರುತ್ತೆ ಅಂತ ಕೊಬ್ಬರಿನೇ ಹಾಕ್ಕೋತಾ ಇದ್ದೀನಿ. ಈ ಥರ ತುರಿದು ಎತ್ತಿಟ್ಕೋತಾ ಇದ್ದೀನಿ. ನಂತರ ಇವಾಗ ಮಸಾಲೆನೆಲ್ಲ ಸ್ವಲ್ಪ ಹೊತ್ತು ಹುರಿದು ಅದಾದ ನಂತರ ಪೌಡರ್ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇವಾಗಲೇ ಹಸಿಯಾಗಿ ಮಸಾಲೆನ ರುಬ್ಕೋಬೋದು. ಇವಾಗ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಥವಾ ಅರ್ಧ ಟೀ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಂತರ ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಕಲರಾಗಿ ಚೇಂಜ್ ಆಗಬೇಕು, ಅದೇ ಗೋಲ್ಡ್ ಕಲರ್ ಇರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿ ತನಕ ಅದನ್ನು ಎಣ್ಣೆನಲ್ಲೇ ಫ್ರೈ ಮಾಡ್ಕೋಬೇಕು. ನಂತರ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕಿ ಇದ್ರದ್ದು ಕಲರ್ ಚೇಂಜ್ ಆಗಿರಬೇಕು. ಅಲ್ಲಿ ತನಕ ಇದೇ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾನೆ ಇರಬೇಕು. ನಂತರ ಇದಕ್ಕೆ ಜೀರಿಗೆನ ಸೇರಿಸ್ಕೋಬೇಕು. ನಾನು ಯಾವ ಸ್ಪೂನಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ತೊಗೊಂಡಿದ್ದೆ ಅಲ್ವಾ, ಅದೇ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಂದರೆ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿ ಮತ್ತು ಇದನ್ನು ಘಮ ಬರೋ ತನಕ ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಬೇಕು. ಅದಾದ ನಂತರ ನೀವು ನೋಡ್ತಾ ಇರ್ಬೋದು ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ. ಇಲ್ಲಿ ತನಕ ಇದನ್ನು ಹುರ್ಕೋಬೇಕು. ನಾವು ಮಸಾಲೆನ ಯಾವ ಥರ ಹುರಿತೀವಲ್ವ ಅದೇ ಥರ ಟೇಸ್ಟ್ ಬರುತ್ತೆ. ಸಾಂಬಾರು ಆಗಿರ್ಬೋದು, ಗೊಜ್ಜಾಗಿರ್ಬೋದು, ಯಾವುದೇ ಥರ ಮಸಾಲ ಪೌಡರ್ ಮಾಡ್ಕೊಂಡ್ರೂ ಕೂಡ ಸಮಾಧಾನವಾಗಿ ನಿಧಾನವಾಗಿ ಅದನ್ನು ಹುರಿಬೇಕಾಗತ್ತೆ. ನಂತರ ನಾನು ಯಾವ ಸ್ಪೂನಲ್ಲಿ ಕಡಲೆಬೇಳೆ ತೊಗೊಂಡಿದ್ದೆ ಅದೇ ಸ್ಪೂನಲ್ಲಿ 3 ಸ್ಪೂನಷ್ಟು ಧನಿಯಾ, ಹಾಗೆ 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ, ಒಳ್ಳೆ ಕಲರ್ ಬರಲಿ ಸಾಂಬಾರು ಅಂತ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, 2ರಿಂದ 3 ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಅಂತ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಮತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಹಾಕ್ಕೊಂಡಿರೋಂಥ ಮಸಾಲೆ ಎಲ್ಲ ಆಲ್ರೆಡಿ ಫ್ರೈ ಆಗಿರುತ್ತೆ. ಈ ಕರಿಬೇವಿನ ಸೊಪ್ಪು ಸ್ವಲ್ಪ ಕ್ರಿಸ್ಪಿಯಾಗಿ ಆಗಬೇಕು, ಹಾಗೆ ಒಣಗಿರುವಂಥ ಮೆಣಸಿನ್ಕಾಯಿ ಏನು ಹಾಕ್ಕೊಂಡಿದ್ವಿ ಅದು ಕೂಡ ಕ್ರಿಸ್ಪಿಯಾಗಿ ಆಗಬೇಕು. ನಂತರ ಅದಕ್ಕೆ ಕೊಬ್ಬರಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಇನ್ ಕೇಸ್ ನೀವು ಇದನ್ನು ಏನಾದ್ರೂ ಪೌಡರ್ ಮಾಡಿಕೊಂಡು ಇಟ್ಕೋತೀರಾ ಅಂತಂದರೆ ಅದಕ್ಕೆ ಕೊಬ್ಬರಿನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ಮೆಲ್ ಬಂದುಬಿಡುತ್ತೆ ಸ್ವಲ್ಪ ದಿನಕ್ಕೆ. ಹಾಗಾಗಿ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಬರೀ ಮಿಕ್ಕೊಂಡಿರುವಂಥ ಪದಾರ್ಥನೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ.
ನಂತರ ಅದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ಅಥವಾ 1 ಟೀ ಸ್ಪೂನಷ್ಟು ಗಸಗಸೆನ ಹಾಕಿ, ಹಾಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಕಾಲಿಂಚ್ಗಿಂತ ಕಡಿಮೆ ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪುಟ್ಟ ಲವಂಗನ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕು. ನಾನು ಮೊದಲೇ ಹೇಳಿದೆ ಅಲ್ವಾ, ನೀವೇನಾದ್ರೂ ಪೌಡರ್ ಮಾಡಿ ಸ್ಟೋರ್ ಮಾಡ್ಕೋತೀರಾ ಅಂತಂದರೆ ನೀವು ಕೊಬ್ಬರಿನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ಸ್ಕಿಪ್ ಮಾಡಿಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕು. ನಾನಿವತ್ತು ಮಸಾಲ ಥರ ರುಬ್ಕೋತಾ ಇರೋದ್ರಿಂದ ನೀರನ್ನು ಹಾಕಿ ಒಟ್ಟಿಗೆನೇ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಈ ಥರ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ದಪ್ಪ ತಳ ಇರುವಂಥ ಪಾತ್ರೆನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ, ತುಪ್ಪ ಏನಾದ್ರೂ ಹಾಕ್ಕೋಬೋದು. ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕೊನೆಯಲ್ಲಿ ಬೇಕು ಅಂದರೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋದು, ಅಂದರೆ ಸಾಂಬಾರೆಲ್ಲ ಆದಮೇಲೆ ಆವಾಗ ಇನ್ನೂ ರುಚಿಯಾಗಿ ಬರುತ್ತೆ ಅಂತ. ಇವಾಗ ಎಣ್ಣೆ ಕಾದಾದ ನಂತರ ಸಾಸಿವೆನ ಹಾಕಿ ಸಿಡಿಸ್ಕೋಬೇಕು. ಹಾಗೆಯೇ ಜೀರಿಗೆನೂ ಕೂಡ ಹಾಕಿ ಸಿಡಿಸ್ಕೊಂಡಿದ ನಂತರ ಒಗ್ಗರಣೆಗೆ ಅಂತ ಒಣಗಿರುವಂಥ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಸಿಂಪಲ್ ಒಗ್ಗರಣೆ ಇದು. ಅದಾದ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅಂದರೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ವಿ ಈ ಸಾಂಬಾರು ಈರುಳ್ಳಿ ಅಥವಾ ಸಣ್ಣ ಈರುಳ್ಳಿ ಅಂತಾರಲ್ವ, ಅದನ್ನು ಇದ್ರೊಳಗಡೆ ಸೇರಿಸ್ಕೊಂಡಿದ್ದೀನಿ. ನಾನು ಜಸ್ಟ್ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಕಟ್ಟೇನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಬೇಕು ಅಂದರೆ ಕಟ್ ಮಾಡಿ ಹಾಕ್ಕೋಬೋದು. ಈ ಸಣ್ಣ ಈರುಳ್ಳಿ ಇಲ್ಲಾಂದರೆ ನಾರ್ಮಲ್ ಈರುಳ್ಳಿನೇ ಹಾಕಿ ಮಾಡ್ಕೊಂಡು ಟ್ರೈ ಮಾಡಿ. ಚೆನ್ನಾಗಿತ್ತು ಅಂದರೆ ಸಣ್ಣ ಈರುಳ್ಳಿನ ಹಾಕ್ಕೊಳ್ಳಿ, ಅದಿನ್ನೂ ಜಾಸ್ತಿ ಟೇಸ್ಟ್ ಕೊಡುತ್ತೆ. ಈ ಥರ ಈರುಳ್ಳಿನ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಹುಳಿ ಟೊಮ್ಯಾಟೊನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ಚಿಟಿಕೆಯಷ್ಟು ಹಿಂಗನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮತ್ತೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಆಲ್ರೆಡಿ ಈರುಳ್ಳಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಟೊಮ್ಯಾಟೊನ ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ಬೆಂದೋಗ್ಬಿಡುತ್ತೆ. ಟೊಮ್ಯಾಟೊ ಈರುಳ್ಳಿ ಚೆನ್ನಾಗಿ ಹೊಂದ್ಕೋಬೇಕು. ಹಾಗೆ ಟೊಮ್ಯಾಟೊ ತುಂಬ ಸಾಫ್ಟಾಗಿ ಬೇಯುತ್ತಲ್ವ, ಅಲ್ಲಿ ತನಕ ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಆದಷ್ಟು ಟೊಮ್ಯಾಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಡ್ತು ಅಂತಂದರೆ ಬೇಗ ಫ್ರೈ ಆಗಿಬಿಡುತ್ತೆ, ಬೇಗ ಮ್ಯಾಶ್ ಕೂಡ ಆಗಿಬಿಡುತ್ತೆ. ನೋಡಿ, ಇಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಂಡಿದ ನಂತರ ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರುವಂಥ ನುಗ್ಗೆಕಾಯಿ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಯಾವುದೇ ಕಾರಣಕ್ಕೂ ಕೂಡ ಬೇಳೆ ಬೇಳೆ ಥರ ಇರಬಾರ್ದು. ಇನ್ ಕೇಸ್ ಇತ್ತು ಅಂದರೆ ಇನ್ನೊಂದು ಸ್ವಲ್ಪ ಕೂಗಿಸ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಚೆನ್ನಾಗಿ ಮಜ್ಜಿಗೆ ಕಡಿತಾರಲ್ವ ಆ ಥರ ಕಡಿದು ರೆಡಿ ಮಾಡ್ಕೊಂಬಿಡಿ. ನಂತರ ಅದಕ್ಕೆ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೆಲ್ಲ, ಈ ಇಡ್ಲಿ ಸಾಂಬಾರ್ಗಂತೂ ಬೆಲ್ಲ ಹಾಕ್ಕೊಳ್ಳೇಬೇಕು, ಸ್ವಲ್ಪ ಸ್ವೀಟ್ ಸ್ವೀಟಾಗಿದ್ದರೆ ಚೆನ್ನಾಗಿರುತ್ತೆ. ನೀವೇನಾದ್ರೂ ಸಿಹಿ ಕುಂಬಳಕಾಯಿ ಹಾಕ್ಕೊಂಡಿದ್ರಿ ಅಂತಂದರೆ ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಹಾಗೆ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟ್ ಏನಿತ್ತು ಅದನ್ನು ಇದರೊಳಗಡೆ ಸೇರಿಸ್ಕೊಂಡಿದ್ದೀನಿ. ಇನ್ನು ಸಾಂಬಾರ್ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಅದಕ್ಕೆ ತಕ್ಕಂತೆ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಸಾಂಬಾರು ತೀರಾ ತೆಳು ಕೂಡ ಇರಬಾರ್ದು, ತೀರಾ ಗಟ್ಟಿಯಾಗಿರಬಾರ್ದು. ಕೆಲವ್ರಿಗೆ ಗೊಜ್ಜು ಥರ ಇದ್ದರೆ ಇಷ್ಟ ಆಗುತ್ತೆ, ಆ ಥರ ಕೂಡ ಮಾಡ್ಕೋಬೋದು. ಕೆಲವ್ರಿಗೆ ರಸಂ ಥರ ಇದ್ದರೆ ಇಷ್ಟ ಆಗುತ್ತೆ, ಆ ಥರ ಸಹ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಕುದಿಯೋ ಹಂತದಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಕ್ಕತ್ತಾಗಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಹೋಟೆಲ್ ಸ್ಟೈಲ್ ಸಾಂಬಾರ್ ರೆಡಿಯಾಗಿರುತ್ತೆ. ಮಸಾಲೆನೆಲ್ಲ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋ ಅಗತ್ಯ ಇರೋದೇ ಇಲ್ಲ. ಜಸ್ಟ್ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಬೇಳೆ ಕೂಡ ಕೂಲಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿದಾಗ ನೀರನ್ನು ಹಾಕ್ಕೊಂಡಿರ್ತೀವಲ್ಲ, ಅದು ಜಸ್ಟ್ ಬಿಸಿಯಾಗಿ ಸ್ವಲ್ಪ ಹೊತ್ತು ಕುದ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಹೊತ್ತು ಕುದಿಸ್ಕೊಂಡ್ಬಿಡ್ತು ಅಂತಂದರೆ ಈ ಮಸಾಲೆ ಹಾಕ್ಕೊಂಡಿರುವಂಥ ಫ್ಲೇವರ್, ಫ್ರೇಗ್ರೆನ್ಸ್ ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಸೊ ಹಾಗಾಗಿ ಆದಷ್ಟು ಕಡಿಮೆನೇ ಕುದಿಸ್ಕೊಳ್ಳಿ. ಹಾಗೆ ಇನ್ನೊಂದು ಸೈಡಲ್ಲಿ ಇಡ್ಲಿ ಬೇಯಿಸ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಾರ್ಮಲ್ ಇಡ್ಲಿ ಹಾಗೆ ಸ್ವಲ್ಪ ಮಿನಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ, ಲಂಚ್ ಬಾಕ್ಸ್ಗೆ ಹಾಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಎರಡನ್ನೂ ಸಹ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು. ಹಾಗೆ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಚ್ಚಿ ಅಥವಾ ತುಪ್ಪನಾದ್ರೂ ಹಚ್ಚಿ ನೀಟಾಗಿ ಗ್ರೀಸ್ ಮಾಡಿಕೊಂಡು ಅದಾದ ನಂತರ ಅದಕ್ಕೆ ಇಡ್ಲಿ ಹಿಟ್ಟನ್ನು ಹಾಕಿ ಬೇಯಿಸ್ಕೊಳ್ಳೋದು.
ಇವಾಗ ಇಡ್ಲಿನೂ ಸಹ ಬೇಯಿಸ್ಕೊಂಡಿದ್ದಾಗಿದೆ. ಇಡ್ಲಿನ ಎಷ್ಟು ಈಸಿಯಾಗಿ ಪಾತ್ರೆಯಿಂದ ತೆಗಿಬೋದು ಅಂತಂದರೆ ನೋಡಿ, ಒಂಚೂರು ಕೂಡ ಪಾತ್ರೆಗೆ ಅಂಟ್ಕೊಳ್ತಾ ಇಲ್ಲ, ಅಷ್ಟು ಈಸಿಯಾಗಿ ಬರುತ್ತೆ. ಹಾಗೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ, ನೀವು ನೋಡ್ತಿರ್ಬೋದು. ಹಾಗೆಯೇ ವೈಟ್ ವೈಟ್ ಕಲರ್ ಇದೆ ಇಡ್ಲಿ. ಇದಕ್ಕೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ ಬರೀ 2 ಲೋಟದಷ್ಟು ಇಡ್ಲಿ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಇನ್ಯಾವ ಅಕ್ಕಿನ ಹಾಕ್ಕೊಂಡಿಲ್ಲ. ಇಡ್ಲಿ ಅಕ್ಕಿ ಸಿಗುತ್ತಲ್ವ, ಗುಂಡು ಗುಂಡಕ್ಕಿರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಲೋಟದಷ್ಟು ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ ಅಷ್ಟೇ. ರುಬ್ಬುವಾಗ ಸ್ವಲ್ಪ ಅನ್ನನ ಹಾಕಿ ರುಬ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನೋಡ್ತಿದ್ದೀರಾ ಅಲ್ವಾ, ಇದನ್ನು ಉಲ್ಟಾ ಮಾಡ್ತಾ ಇದ್ದೀನಿ, ಆದರೂ ಕೂಡ ಇಡ್ಲಿ ಬೀಳ್ತಾ ಇಲ್ಲ. ಹಾಗೆ ಸ್ಪೂನಿಂದ ಕೂಡ ತೆಗಿಯೋ ಅಗತ್ಯ ಇಲ್ಲ, ಜಸ್ಟ್ ಈಸಿಯಾಗಿ ಈ ಥರ ಬೆರಳಿಂದನೇ ತೆಗಿಬೋದು. ಅಷ್ಟು ಸಿಂಪಲಾಗಿ ಮಾಡ್ಕೋಬೋದು, ಹಾಗೆ ಅಷ್ಟು ಸೂಪರ್ ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ. ನನಗಂತೂ ಬಟನ್ ಇಡ್ಲಿ ಸಾಂಬಾರ್ ಡಿಪ್ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ಹಾಗೆಯೇ ಇಡ್ಲಿ ವಡೆ ಅಂದರೂ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಸಾಂಬಾರ್ ಜೊತೆ ಉದ್ದಿನ ವಡೆ ತಿನ್ನೋದಕ್ಕೂ ಕೂಡ ಬಹಳ ಇಷ್ಟ. ಯಾರಿಗೆಲ್ಲ ಈ ಥರ ಸಾಂಬಾರ್ ಡಿಪ್ ಇಷ್ಟ, ಹಾಗೆಯೇ ಇಡ್ಲಿ ಸಾಂಬಾರ್, ಇಡ್ಲಿ ವಡೆ ಸಾಂಬಾರ್ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೇಳ್ದೆ ಅಲ್ವಾ, ಎದ್ದಿದ್ದು ಲೇಟ್ ಆಗಿದ್ದರಿಂದ ಇವತ್ತೊಂಥರ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಎರಡೂ ಸೇರಿ ಬ್ರಂಚ್ ಥರನೇ ಆಗೋಯ್ತು. ಸೇಮ್ ಹೋಟೆಲ್ ಸ್ಟೈಲ್ ಥರ ಫೀಲ್ ಆಗ್ತಾಯಿತ್ತು ನನಗೆ, ಅಷ್ಟು ಸಖತ್ತಾಗಿ ಬಂದಿತ್ತು. ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಯಾರಿಗೆಲ್ಲ ಸಾಂಬಾರ್ ಇಡ್ಲಿ ಇಷ್ಟ ಆಗುತ್ತೆ ಅವ್ರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಇದು. ಇನ್ನು ಲಂಚ್ ಬಾಕ್ಸ್ಗೆ ಬಟನ್ ಇಡ್ಲಿನೇ ಹಾಕ್ಕೊಂಡಿದ್ದೆ. ಕ್ಯಾರಿ ಮಾಡ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಎರಡೆರಡು ಬಾಕ್ಸ್ ಹಾಕ್ಕೊಳ್ಳೋದ್ರ ಬದಲು ಈ ಥರ ಬಟನ್ ಇಡ್ಲಿಗೆ ಸಾಂಬಾರು ಹಾಕಿ ಕ್ಯಾರಿ ಮಾಡ್ಬೋದು. ಲಂಚ್ ಬಾಕ್ಸ್ಗೂ ಕೂಡ, ಅಂದರೆ ಟ್ರಾವೆಲ್ ಮಾಡ್ತಾ ಇದ್ದರೆ ಮಕ್ಳಿಗಾಗಿರ್ಬೋದು, ಆಫೀಸ್ಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದಾಗಿರ್ಬೋದು, ಈ ಥರ ಬಹಳ ಈಸಿ ಈ ಬಟನ್ ಇಡ್ಲಿ ಮತ್ತು ಸಾಂಬಾರು. ಇದ್ರ ಜೊತೆ ಒಂದು ಚಿಕ್ಕ ಬಾಕ್ಸ್ಗೆ ಚಟ್ನಿ ಹಾಕಿದ್ರೂ ಕೂಡ ನಡೆಯುತ್ತೆ. ಚಟ್ನಿ ಇಷ್ಟ ಇಲ್ಲ ಅಂದರೆ ಇದನ್ನು ಮಾತ್ರ ತೊಗೊಂಡೋಗ್ಬೋದು. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.